ಹೇ ಗೈಸ್, ಎಲ್ಲರಿಗೂ ನನ್ನ ಚಾನಲ್ ನಲ್ಲಿ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಅಂತ ಹೇಳ್ತೀನಿ. ಸೊ ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರ, ಜಸ್ಟ್ ಫಾರ್ 300 ರುಪೀಸ್ಗೆ ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಚಾರ್ಜಸ್ ನ ಇಟ್ಟಿದೀವಿ. ನೀವು 300 ರುಪೀಸ್ ಪೇ ಮಾಡಿದ್ರೆ job, career, relationship, marriage, third party situation, ex person ಬಗ್ಗೆ, ಮುಂದೆ ನಿಮ್ಮ ಲೈಫ್ ಅಲ್ಲಿ ಏನಾಗುತ್ತೆ, ಪ್ರತಿಯೊಂದಕ್ಕೂ ಕ್ಲಾರಿಟಿ ಬೇಕು, ಗೈಡೆನ್ಸ್ ಬೇಕು ಅಂತ ಅಂದ್ರೆ ಈ ಒಂದು 300 ರುಪೀಸ್ ನ ಪೇ ಮಾಡಿ ನೀವು ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. ಸೊ ಈ ಒಂದು 300 ರುಪೀಸ್ ಆಫರ್ ಬಂದು ಈ ಒಂದು ಮಂತ್ ಎಂಡ್ ವರ್ಗೂ ಇರುತ್ತೆ. ಸೊ ನೆಕ್ಸ್ಟ್ ಮಂತ್ ಇಂದ ಆಫರ್ ಇರುತ್ತೆ, ಬಟ್ ಡಿಫ್ರೆಂಟ್ ಪ್ರೈಸ್ ಅಲ್ಲಿ ಇರುತ್ತೆ ಅಂತ ಹೇಳ್ತೀನಿ. ಸೊ ಇಂಟ್ರೆಸ್ಟ್ ಇದ್ರೆ ಡೆಫಿನೆಟ್ಲಿ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ. ಅನ್ಲಿಮಿಟೆಡ್ ಕ್ವಶನ್ಸ್ ನ ಕೇಳ್ಬೋದು, ಅನ್ಲಿಮಿಟೆಡ್ ಆಗಿ ಮಾತಾಡ್ಬೋದು. ಇಷ್ಟೇ ಕ್ವಶನ್ಸ್ ಕೇಳಬೇಕು, ಇಷ್ಟೊತ್ತೇ ಮಾತಾಡ್ಬೇಕು ಅಂತ ಯಾವುದೇ ರೀತಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರೋದಿಲ್ಲ. ಸೊ ಈ ಒಂದು 300 ರುಪೀಸ್ ಆಫರ್ ಈ ಒಂದು ಮಂತ್ ಇರುತ್ತೆ ಅಷ್ಟೇ. Okay, so yes guys, so ಈ ಒಂದು ವಿಡಿಯೋ ಯಾರಿಗಪ್ಪ ರೆಸೊನೇಟ್ ಆಗತ್ತೆ ಅಂದ್ರೆ, ಯಾರೆಲ್ಲ ನಿಮ್ಮ ಮಾಜಿ ಪ್ರೇಮಿಗೋಸ್ಕರ ವೇಟ್ ಮಾಡ್ತಾ ಇದ್ದೀರಾ, ಆ ಒಂದು ವ್ಯಕ್ತಿಗೋಸ್ಕರ ಈ ಒಂದು ವಿಡಿಯೋ ಅಂತ ಹೇಳ್ತೀನಿ. ಸೊ ಗೈಸ್, ಈ ಒಂದು ವಿಡಿಯೋ ಕಾನ್ಸೆಪ್ಟ್ ಬಂದು, ಸೊ ಈ ಒಂದು ವ್ಯಕ್ತಿ ನಿಮ್ಮನ್ನ ಮುಂದೆ ಬರುವಂತ ದಿನಗಳಲ್ಲಿ ಯಾವಾಗ ಕಮ್ಯುನಿಕೇಟ್ ಮಾಡ್ತಾರೆ, ಯಾವಾಗ ಸಂಪರ್ಕ ಮಾಡ್ತಾರೆ? ತುಂಬಾ ಜನ ಕೇಳಿದೀರಾ, ಮ್ಯಾಮ್ ನಮ್ಮ ಎಕ್ಸ್ ಪರ್ಸನ್ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತಾರಾ, ಕಾಂಟ್ಯಾಕ್ಟ್ ಮಾಡಿದ್ರೆ ಯಾವಾಗ ಮಾಡ್ತಾರೆ, ಸಂಪರ್ಕ ಮಾಡಬಹುದಾ, ಆ ತರ ಅಪರ್ಚುನಿಟಿ ಅವ್ರಿಗೆ ಇದೆಯಾ, ಅವಕಾಶ ಇದೆಯಾ? ಸೊ ಅದೆಲ್ಲಾನು ಕೂಡ ಡೀಟೇಲ್ ಆಗಿ ತಿಳಿಸ್ಕೊಡಿ ಅಂತ ಕೇಳಿದ್ರೆ, this finally video is out ಅಂತ ಹೇಳ್ತಾ, ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಇವಾಗ ನೋಡೋಣ. ಸೊ ಮುಂದೆ ಬರುವಂತಹ ದಿನಗಳಲ್ಲಿ ನಿಮ್ಮ ಮಾಜಿ ಪ್ರೇಮಿ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತಾರಾ, ಸಂಪರ್ಕ ಮಾಡ್ತಾರಾ ಅನ್ನೋದ್ರ ಬಗ್ಗೆ ಇವಾಗ ತಿಳ್ಕೊಳ್ಳೋಣ. Let's begin. Okay, bottom of the card Devil card ಇದೆ. ಸೊ ಗೈಸ್, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ರ, we have Devil, Two of Pentacles ಇದೆ, ಸಿಕ್ಸ್ ಆಫ್ ಪೆಂಟಿಕಲ್ಸ್ ಇದೆ, ಸೆವೆನ್ ಆಫ್ ಪೆಂಟಿಕಲ್ಸ್ ಇದೆ. Okay, and Ten of Pentacles, Page of Cups and Page of Wand. Okay, so guys, ನನಗೆ ಈ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಾ ಇದೆ ಅಂತಂದ್ರೆ, ಗೈಸ್ ನೋಡಿ, ನೀವ್ ಯಾರ ಬಗ್ಗೆ ಯೋಚನೆ ಮಾಡಿ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ಆ ಒಂದು ವ್ಯಕ್ತಿ ನಿಮ್ಮನ್ನ ಸಂಪರ್ಕ ಮಾಡ್ತಾರಾ ಅಂತ ನೀವು ಕೇಳಿದ್ರೆ, ಸೊ ಡೆಫಿನೆಟ್ಲಿ ಎಸ್ ಅಂತ ಹೇಳ್ತೀನಿ. ಸೊ ಈ ನಿಮ್ಮ ಮಾಜಿ ಪ್ರೇಮಿ ಮುಂದೆ ಬರುವಂತಹ ದಿನಗಳಲ್ಲಿ ನಿಮ್ಮ ವ್ಯಕ್ತಿ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡೋರಿದ್ದಾರೆ, ಸಂಪರ್ಕ ಮಾಡೋರಿದ್ದಾರೆ. ಈ ಒಂದು ವ್ಯಕ್ತಿಗೆ ನಿಮ್ಮ ಜೊತೆಗೆ ಮಾತಾಡಬೇಕು, ನಿಮ್ಮ ಜೊತೆಗೆ ತುಂಬಾ ಹೊತ್ತು ಟೈಮ್ ಸ್ಪೆಂಡ್ ಮಾಡ್ಬೇಕು. ಮೇ ಬಿ ಒಂದ್ ವ್ಯಕ್ತಿ ಎಲ್ಲೋ ಒಂದು ಕಡೆ ತುಂಬಾನೇ ಪಾಪ ಪ್ರಜ್ಞೆ ಕಾಡ್ತಾ ಇದೆ, ಪಶ್ಚಾತ್ತಾಪ ಆಗ್ತಾ ಇದೆ, ರಿಗ್ರೆಟ್ ಕಾಡ್ತಾ ಇದೆ. ಸೊ ಇವರ ಮನಸ್ಥಿತಿ ಎಲ್ಲೋ ಒಂದ್ ಕಡೆ ತುಂಬಾನೇ ಚಂಚಲ ಆಗ್ತಾ ಇದೆ ಟೂ ಆಫ್ ಪೆಂಟಿಕಲ್ಸ್ ಇರೋದ್ರಿಂದ. ಸೊ ಏನಕ್ಕಪ್ಪ ಚಂಚಲ ಆಗ್ತಾ ಇದೆ, ಏನಕ್ಕೆ ಅವ್ರಿಗೆ ಪಾಪ ಪ್ರಜ್ಞೆ ಕಾಡ್ತಾ ಇರ್ಬೋದು ಅಂತ ಅಂದ್ರೆ, ಸೊ ಅವರು ನಿಮ್ಮನ್ನ ಬಿಡೋದಿಕ್ಕೆ ಏನೆಲ್ಲ ಡ್ರಾಮಾ ಮಾಡಿದ್ದಾರೆ, ನಿಮ್ಮನ್ನ ಬಿಡೋದಿಕ್ಕೆ ಏನೆಲ್ಲ ಸುಳ್ಳು ಹೇಳಿದಾರೆ, ನಿಮ್ಮ ಮೇಲೆ ಅವಮಾನ ಮಾಡಿದ್ದಾರೆ, ಅಪಮಾನ ಮಾಡಿದ್ದಾರೆ, ಅದೆಲ್ಲದಕ್ಕೂ ಈ ಒಂದು ವ್ಯಕ್ತಿಗೆ ಎಲ್ಲೋ ಒಂದು ಕಡೆ ತುಂಬಾನೇ ಕೊರಗ್ತಾ ಇದೆ. ಸೊ ಅವರು ಮಾಡದೇ ಇರೋ ತಪ್ಪುಗಳನ್ನೆಲ್ಲ ಇವ್ರು ಮಾಡಿದ್ದಾರೆ ಅಂತ ಬ್ಲೇಮ್ಸ್ ನ ಹಾಕಿದೀನಿ. ಇದು ತುಂಬಾನೇ ದೊಡ್ಡ ತಪ್ಪು. ಸೊ ಆಕ್ಚುಲಿ ಇದಕ್ಕೆ ನಾನು ಸಾರಿ ಕೇಳ್ಬೇಕು, ಅವ್ರ ಕಡೆಯಿಂದ ಫರ್ಗಿವ್ನೆಸ್ ಕೇಳ್ಬೇಕು. ಅವರು ಈ ಕಡೆ ಚೆನ್ನಾಗಿರ್ಬೇಕು, ನಾನು ಈ ಕಡೆ ಚೆನ್ನಾಗಿರ್ಬೇಕು. ಸೊ ಅವರು ಅವ್ರ ಲೈಫ್ ಅಲ್ಲಿ ತುಂಬಾ ಚೆನ್ನಾಗಿರ್ಲಿ ಅಂತಾನೆ ನಾನು ಕೂಡ ಬಯಸ್ತೀನಿ. ಬಟ್ ಇವಾಗ ನಾನು ಅವ್ರಿಗೆ ಒಂದು ಮನುಷ್ಯತ್ವದ ಒಂದು ಮನ್ಸಿನಲ್ಲಿ ಇಟ್ಕೊಂಡು ಹ್ಯುಮ್ಯಾನಿಟಿಯಿಂದ ಆದ್ರೂ ಇವ್ರ ಹತ್ರ ಸಾರಿ ಕೇಳ್ಬೇಕು. ಯಾಕಂತ ಅಂದ್ರೆ ನಿಮ್ಮನ್ನ ಬಿಡ್ಬೇಕಾದ್ರೆ ತುಂಬಾ ನಿಮಗೆ ಬ್ಲೇಮ್ಸ್ ಹಾಕಿದ್ದಾರೆ, ಅವಮಾನ ಮಾಡಿದ್ದಾರೆ, ತುಂಬಾ ಪೇನ್ ಮಾಡಿದ್ದಾರೆ, ಹರ್ಟ್ ಮಾಡಿದ್ದಾರೆ. ಸೊ ನೀವು ತುಂಬಾನೇ ಅದನ್ನೆಲ್ಲ ನೆನ್ಸ್ಕೊಂಡು ತುಂಬಾನೇ ಕಣ್ಣೀರ್ ಹಾಕಿರ್ತೀರಾ. ಸೊ ನಿಮ್ಮ ವ್ಯಕ್ತಿಗೆ ನಿಮ್ಮ ಬಗ್ಗೆ ತುಂಬಾನೇ ಗೊತ್ತು. ಸೊ ಈ ಒಂದು ವ್ಯಕ್ತಿ ಎಷ್ಟು ಪೇನ್ ಆದ್ರೆ ಎಷ್ಟು ಮಟ್ಟಿಗೆ ಈ ಒಂದು ವ್ಯಕ್ತಿ ಅದನ್ನ ಮನ್ಸಿಗೆ ಹಾಕೋತಾರೆ, ಮನ್ಸಿನಲ್ಲಿ ಇಟ್ಕೋತಾರೆ, ಇದೆಲ್ಲದಕ್ಕೂ ಈ ಒಂದು ವ್ಯಕ್ತಿಗೆ ಗೊತ್ತಾಗಿದೆ ಅಂಡ್ ರಿಯಲೈಸ್ ಆಗಿದೆ ನಾನ್ ಮಾಡಿದ್ದು ತಪ್ಪು ಅಂತ. ಆ ತಪ್ಪುಗಳಿಗೆ ಇವರು ಖಂಡಿತ ಕ್ಷಮೆ ಕೇಳಬೇಕು ಅಂತ ಇದ್ದಾರೆ. ಮನ್ಸ್ಪೂರ್ವಕವಾಗಿ ಈ ಒಂದು ವ್ಯಕ್ತಿ ನಿಮ್ಮ ಹತ್ರ ಕ್ಷಮೆ ಕೇಳ್ತಾರೆ, ಸಾರಿ ಕೇಳ್ತಾರೆ. ಸೊ ಈ ಒಂದು ವ್ಯಕ್ತಿಗೆ ನಿಮ್ಮ ಜೊತೆಗೆ ಯಾಕಪ್ಪ ಇವಾಗ ಮಾತಾಡ್ಬೇಕು ಅಂತ ಅಂದ್ರೆ, ಈ ಒಂದು ವ್ಯಕ್ತಿ ಏನೆಲ್ಲ ಆಗಿದೆ ಅವರ ಜೀವನದಲ್ಲಿ, ಯಾಕೆ ನಿಮ್ಮನ್ನ ಬಿಟ್ಟೆ, ಅಥವಾ ಅವರ ಲೈಫ್ ಅಲ್ಲಿ ತುಂಬಾನೇ ರಿಗ್ರೆಟ್ನೆಸ್ ಕಾಡ್ತಾ ಇದೆ, ಅದೆಲ್ಲದಕ್ಕೂ ಈ ಒಂದು ವ್ಯಕ್ತಿ like they feeling very sad. So ನನ್ನ ಒಂದು ಜೀವನದಲ್ಲಿ ನನ್ನ ಒಂದು ಖುಷಿಗೆ ನಾನು ಬೇರೆಯವರ ಖುಷಿನ ಕಿತ್ಕೊಂಡಿದೀನಿ, ಇದನ್ನ ನಾನು ಸಾರಿ ಕೇಳಿಲ್ಲ ಅಂತ ಅಂದ್ರೆ ಅದು ದೇವರು ಕೂಡ ಮೆಚ್ಚಲ್ಲ. ಸೊ ಇವತ್ತು ಅವ್ರಿಗೆ ಇವತ್ತು ಪಾಪ ಪ್ರಜ್ಞೆ ಕಾಡ್ತಾ ಇದೆ. ಏನಕ್ಕಪ್ಪ ಅಂತ ಅಂದ್ರೆ ಅವರ ಲೈಫ್ ಅಲ್ಲಿ ತುಂಬಾನೇ ಅಪ್ಸ್ ಅಂಡ್ ಡೌನ್ಸ್ ಇದೆ, ಫೈನಾನ್ಷಿಯಲ್ ಪ್ರಾಬ್ಲಮ್ಸ್ ಇದೆ, ಫ್ಯಾಮಿಲಿ ಇಶ್ಯೂಸ್ ಇದೆ, ಅಂಡ್ ಅವ್ರ ಲೈಫ್ ಅಲ್ಲಿ ಏನ್ ಅನ್ಕೊಂಡಿದ್ದಾರೆ ಅದೆಲ್ಲಾನು ಉಲ್ಟಾ ಆಗ್ತಾ ಇದೆ. ಸೊ ಇದೆಲ್ಲಾನು ಕೂಡ ಕರ್ಮ, ಅವ್ರು ಕರ್ಮ ಮಾಡಿದರೆ ಕರ್ಮ ಸಿಗ್ತಾ ಇದೆ. ಇವಾಗ ಕರ್ಮದಲ್ಲೇ ಒಂದ್ ವ್ಯಕ್ತಿಗೆ ಪಶ್ಚಾತ್ತಾಪ ಆಗ್ತಾ ಇದೆ. ಸೊ ಇವಾಗ್ಲೂ ನಾನು ಅದನ್ನ ತಿದ್ಕೊಂಡಿರ ನನ್ ಮುಂದೆ ಹಂಗೆ ಹೋಗ್ತಾ ಇದ್ರೆ ಅದಿನ್ ಯಾವತ್ತಿಗೂ ನನ್ನ ಜೀವನ ಸರಿ ಹೋಗಲ್ಲ. ಸೊ I think ಎಲ್ಲದಕ್ಕೂ ಒಂದು ಅಂತ್ಯ ಅಂತ ಅಂದ್ರೆ ಕ್ಷಮೆ ಕೇಳೋದು ಅನ್ನೋದು ಈ ಒಂದು ವ್ಯಕ್ತಿಗೆ ಅರ್ಥ ಆಗಿದೆ. ಸೊ ಹಾಗಾಗಿ ಈ ಒಂದು ವ್ಯಕ್ತಿ ತುಂಬಾ ಸತಿ ಅನ್ಕೊಂತಾ ಇದಾರೆ, ಲೈಕ್ ಏನೋ ಇವ್ರನ್ನ ಒಂದ್ಸತಿ ಮೀಟ್ ಮಾಡೋಣ, ಒಂದು ಲಾಸ್ಟ್ ಸತಿ ನೋಡೋಣ, ಲೈಕ್ ಏನೋ ಇವ್ರಿಗೆ ತುಂಬಾ ಅನಿಸ್ತಾ ಇದೆ ನಿಮ್ಮನ್ನ ನೋಡ್ಬೇಕು, ನಿಮ್ಮನ್ನ ಮೀಟ್ ಮಾಡ್ಬೇಕು, ಮಾತಾಡಿಸ್ಬೇಕು, ತುಂಬಾ ಆಸೆ ಇದೆ. ಸೊ ಇತ್ತೀಚೆಗೆ ಅವ್ರಿಗೆ ನಿಮ್ಮ ನೆನಪುಗಳು ತುಂಬಾನೇ ಕಾಡ್ತಾ ಇದೆ. ಯಾಕೆಂತ ಅಂದ್ರೆ ಈ ಒಂದು ವ್ಯಕ್ತಿಗೆ ಅನ್ಸುತ್ತೆ ಒಂದು ಜೆನ್ಯೂನ್ ಆದಂತ ಪ್ರೀತಿ ನನ್ಗೆ ಯಾರತ್ರ ಆದ್ರೂ ಸಿಕ್ಕಿದೆ ಅಂದ್ರೆ that is from you. So ಹೀಗಾಗಿ ಒಂದು ಜೆನ್ಯೂನ್ ಪ್ರೀತಿನ ನನ್ನ ಕೈಯಲ್ಲಿ ಉಳಿಸ್ಕೊಳಕ್ ಆಗಿಲ್ಲ, ಒಂದು ಜೆನ್ಯೂನ್ ಪ್ರೀತಿಗೋಸ್ಕರ ನನ್ನ ಜೀವನದಲ್ಲಿ ಏನೆಲ್ಲ ಆಗೋಗಿದೆ. ಸೊ ಇಂಥ ಪ್ರೀತಿನ ಯಾವತ್ತಿಗೂ ಬಿಟ್ಕೊಡ್ಬಾರ್ದಾಗಿತ್ತು, ಬಟ್ ಬಿಟ್ಕೊಟ್ಬಿಟ್ಟಿದೀನಿ. ಬಟ್ ಅದೇ ತಪ್ಪನ್ನ ಮುಂದುವರ್ಸ್ಕೊಂಡು ಹೋಗ್ಬಾರ್ದು. ಬಟ್ ಸದ್ಯಕ್ಕಂತೂ ಇವಾಗ ನಿಮ್ಮ ಇವರ ಜೀವನದಲ್ಲಿ ರಿಕನ್ಸಿಲಿಯೇಷನ್, ರಿಯೂನಿಯನ್ ಆಗೋದಕ್ಕೆ ಜಾಗ ಇಲ್ಲ. ಯಾಕಂತಂದ್ರೆ ಅವ್ರ ಲೈಫಲ್ಲಿ ತುಂಬಾನೇ ಪ್ರಾಬ್ಲಮ್ಸ್ ಗಳಿದೆ, ಏಳು ಬೀಳುಗಳಿದೆ. ಸೊ ತುಂಬಾ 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 ಈ ಒಂದು ಜೀವನದಲ್ಲಿ ಕಷ್ಟಕರವಾಗಿದೆ ಇವರ ಜೀವನ. ಯಾಕೆಂತಂದ್ರೆ ಒಂದು ಕಡೆ ಫ್ಯಾಮಿಲಿ ಪ್ರಾಬ್ಲಮ್ಸ್, ಫ್ಯಾಮಿಲಿ ರೆಸ್ಪಾನ್ಸಿಬಿಲಿಟೀಸ್, ಅವ್ರ ಅಪ್ಪ ಅಮ್ಮಂಗೆ ಹೆಲ್ತ್ ಇಶ್ಯೂಸ್ ಆಗ್ತಾ ಇರ್ಬೋದು, ಇವ್ರ ಹೆಲ್ತ್ ಇಶ್ಯೂಸ್ ಆಗ್ತಾ ಇರ್ಬೋದು, ಅವ್ರ ಬ್ರದರ್ ಸಿಸ್ಟರ್ಸ್ ಏನಾದ್ರು ಇತ್ತು ಅಂತಂದ್ರೆ ಅವರ ಒಂದು ಜೀವನ ರೂಪಿಸ್ಕೊಡೋದಾಗಿರ್ಬೋದು, ಎಲ್ಲದಕ್ಕೂ ದುಡ್ಡಂತೂ ತುಂಬಾನೇ ಹೋಗ್ತಾ ಇದೆ. So this person need help. So ಯಾರಾದ್ರೂ ಹೆಲ್ಪ್ ಮಾಡ್ತಾರ ಅಂತ ಕಾಯ್ತಿದ್ದಾರೆ, ಬಟ್ ಯಾರು ಕೂಡ ಇವ್ರಿಗೆ ಅಷ್ಟು ಮಟ್ಟಿಗೆ ಹೆಲ್ಪ್ ಮಾಡಲ್ಲ. ಸೊ ನೀವು ಅವರ ಜೊತೆಗಿದ್ದಾಗ ನೀವ್ ಎಷ್ಟು ಹೆಲ್ಪ್ ಮಾಡ್ತಾ ಇದ್ರಿ, ಎಷ್ಟು ಸಪೋರ್ಟ್ ಮಾಡ್ತಾ ಇದ್ರಿ ಅನ್ನೋದೆಲ್ಲಾನು ನೆನ್ಸ್ಕೊಂಡ್ರೆ ಈ ಒಂದು ವ್ಯಕ್ತಿಗೆ ತುಂಬಾನೇ ಮೂರ್ಖತನ ಮಾಡ್ಕೊಂಡೆ ನಾನು ಅಂತ ಅವ್ರಿಗೆ ಫೀಲ್ ಆಗತ್ತೆ. ಬಟ್ ಇವಾಗ ಅದನ್ನೆಲ್ಲ ಯೋಚನೆ ಮಾಡಿ ಅಥವಾ ಸರಿಪಡಿಸ್ಕೋಬೇಕು ಅಂತ ನೋಡಿದಾಗ ಎಲ್ಲಾನು ಕೂಡ ಅವ್ರಿಗೆ ಅನ್ಸತ್ತೆ, ಸೊ ನಾನು ಇವರ ಜೀವನದಲ್ಲಿ ಇಲ್ದೇ ಇದ್ರೇನೆ ಇವ್ರ ಜೀವನ ಚೆನ್ನಾಗಿರೋದು, ಸೊ ನನ್ನ ಜೀವನ ಏನೋ ಚೆನ್ನಾಗಿರುತ್ತೆ ಇವ್ರು ನನ್ ಜೊತೆಗಿದ್ರೆ, ನಾನ್ ಇವ್ರ ಜೊತೆಗಿದ್ರೆ ಇವ್ರ ಲೈಫೇ ಪ್ರಾಬ್ಲಮ್ಸ್ ಆಗುತ್ತೆ, ನನ್ನಿಂದ ಅವ್ರು ಏನು ಒಳ್ಳೇದಾಗಲ್ಲ, ಯಾಕಂದ್ರೆ ನಾನೇ ಕಷ್ಟದಲ್ಲಿದ್ದೀನಿ, ಪ್ರಾಬ್ಲಮ್ಸ್ ಅಲ್ಲಿ ಇದ್ದೀನಿ, ನಾನ್ ಇವ್ರ ಲೈಫ್ಗೆ ಹೋಗಿ ಮತ್ತೆ ಪ್ರಾಬ್ಲಮ್ಸ್ ನ ಕ್ರಿಯೇಟ್ ಮಾಡೋಕೆ ಇಷ್ಟ ಇಲ್ಲ. ಸೊ ಅವರಾದ್ರೂ ಅವರ ಜೀವನದಲ್ಲಿ ಖುಷಿಯಾಗಿರ್ಲಿ, ಸಂತೋಷವಾಗಿರ್ಲಿ, ಆರಾಮಾಗಿರ್ಲಿ, ಅವ್ರ ಲೈಫಲ್ಲಿ ಎಲ್ಲಾನು ಅವ್ರು ಅನ್ಕೊಂಡಿದ್ದೆಲ್ಲ ಆಗ್ಲಿ ಅನ್ನೋದೆಲ್ಲ ಅವ್ರು ತುಂಬಾನೇ ಯೋಚನೆ ಮಾಡ್ತಿದ್ದಾರೆ. This person feel very much happy to you. At least ನಿಮ್ಮ ಜೀವನ ಆದ್ರೂ ಚೆನ್ನಾಗ್ ಆಗ್ತಾ ಇದೆ ಅಂತ. ಬಟ್ ಜೀವನ ಚೆನ್ನಾಗ್ ಆಗೋದಕ್ಕೆ ನೀವು ಎಷ್ಟು ಕಷ್ಟಪಟ್ಟಿದ್ದೀರಾ, ಎಷ್ಟು ಮಟ್ಟಿಗೆ ನೀವು ಹಾರ್ಡ್ ವರ್ಕ್ ಮಾಡಿದ್ದೀರಾ ಅನ್ನೋದು ಎಲ್ಲಾನು ಕೂಡ ಈ ಒಂದು ವ್ಯಕ್ತಿಗೆ ಗೊತ್ತಿದೆ. ಸೊ ಯಾರು ಕೂಡ ಅಷ್ಟು ಸುಲಭವಾಗಿ ಹೆಲ್ಪ್ ಮಾಡಲ್ಲ, ಸಹಾಯ ಮಾಡಲ್ಲ. ಬಟ್ ಸಹಾಯ ಇಲ್ಲದೆ, ಒಂದು ಫ್ಯಾಮಿಲಿ ಬ್ಯಾಕ್ ಗ್ರೌಂಡ್ ಇಲ್ಲದೆ you are doing something that is very much proud of your person. But yeah, so ಅವ್ರ ಲೈಫ್ ಅಲ್ಲಿ ತುಂಬಾನೇ ಪ್ರಾಬ್ಲಮ್ಸ್ ಇದೆ, ಫೈನಾನ್ಷಿಯಲ್ ಪ್ರಾಬ್ಲಮ್ಸ್ ತುಂಬಾನೇ ಇದೆ, ಸಾಲಗಳು ಮಾಡ್ಕೊಂಡಿದ್ದಾರೆ, ಸಾಲ ತೀರ್ಸಕ್ ಆಗ್ತಾ ಇಲ್ಲ, ಎಲ್ಲಾ ಪ್ರಾಬ್ಲಮ್ಸ್ ಗಳಲ್ಲಿ ಇವರ ಜೀವನ ನಡೀತಾ ಇದೆ. But this person is not so happy. So ನೀವ್ ಅನ್ಕೊಂಡಂಗೆ ಇವರ ಜೀವನ ಖುಷಿಯಿಂದ ಇಲ್ಲ, ಸಂತೋಷವಾಗಿಲ್ಲ, ಅಥವಾ ನಿಮ್ಮನ್ನ ದೂರ ಮಾಡ್ಕೊಂಡು ನಿಮ್ಮ ವ್ಯಕ್ತಿ ಚೆನ್ನಾಗಿದ್ದಾರೆ ಅಂತ ನೀವೇನ್ ಇಷ್ಟು ದಿನಗಳ ಕಾಲ ಅನ್ಕೊಂಡಿದ್ರಿ, ಅದು ತಪ್ಪು. ಸೊ ಇಲ್ಲಿ ಕಾರ್ಡ್ಸ್ ಪ್ರಕಾರ ಅದೇ ನಂಗೆ ಕಾಣಿಸ್ತಾ ಇದೆ. ಸೊ ಇಷ್ಟು ದಿನಗಳ ಕಾಲ ಅವರು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಿಲ್ಲ ಅನ್ನೋದಕ್ಕೆ ಏನಕ್ಕಪ್ಪ ಅವ್ರು ನಿಮ್ಮನ್ನ ಇಷ್ಟು ದಿನಗಳ ಕಾಲ ಒಂದು ಸತಿನೂ ಕಾಂಟ್ಯಾಕ್ಟ್ ಮಾಡಿಲ್ಲ ಅಂತ ಅಂದ್ರೆ ಡೆವಿಲ್ ಇದೆ. ಸೊ I think ಈ ಒಂದು ವ್ಯಕ್ತಿಗೆ ತುಂಬಾ ego, attitude and in the same time ಅವರ ಸುತ್ತಮುತ್ತ ಇರುವಂತ ಕೆಲವೊಂದು ವ್ಯಕ್ತಿಗಳು ಅವ್ರನ್ನ ತುಂಬಾನೇ ಮ್ಯಾನ್ಪುಲೇಟ್ ಮಾಡ್ತಾ ಇದ್ರು, ಮ್ಯಾನ್ಪುಲೇಟ್ ಮಾಡ್ತಾ ಇದ್ರು ಅಂಡ್ ಇನ್ಫ್ಲುಯೆನ್ಸ್ ಮಾಡ್ತಾ ಇದ್ರು, ಸೊ ಬ್ರೈನ್ ವಾಶ್ ಮಾಡ್ತಾ ಇದ್ರು. ಸೊ ಹಾಗಾಗಿ ಆ ಒಂದು ವ್ಯಕ್ತಿ ಇಷ್ಟು ದಿನಗಳ ಕಾಲ ಬೇರೆಯವ್ರ ಮಾತನ್ನ ಕೇಳ್ಕೊಂಡು ಬೇರೆಯವ್ರ ಮಾತಿಗೆ ಇನ್ಫ್ಲುಯೆನ್ಸ್ ಆಗಿ ಅವ್ರು ಇಷ್ಟು ದಿನಗಳ ಕಾಲ ಕಾಂಟ್ಯಾಕ್ಟ್ ಮಾಡಿರ್ಲಿಲ್ಲ. ಬಟ್ ಇವಾಗ ಆ ಒಂದು ಯಾರೆಲ್ಲ ಇವ್ರಿಗೆ ಬ್ರೈನ್ ವಾಶ್, ಮ್ಯಾನಿಪುಲೇಟ್ ಮಾಡ್ತಾ ಇದ್ರು, ಅಂತವರ ಮಾತನ್ನ ಇವ್ರು ಕೇಳ್ತಾ ಇಲ್ಲ. ಸೊ ಹಾಗಾಗಿ ಅವರುಗಳಿಂದ ಇವರು ಆಚೆ ಬರ್ತಾ ಇದ್ದಾರೆ. ಅಂಡ್ ಇವ್ರ ಸುತ್ತಮುತ್ತ ಇರುವಂತ ಕೆಲವೊಂದು ವ್ಯಕ್ತಿಗಳ ಬಂಡವಾಳಗಳು ಗೊತ್ತಾಗಿದೆ. ಅದೆಲ್ಲ ಗೊತ್ತಾಗಿ ಯಾಕೆ ಇವ್ರ ಜೊತೆಗೆ ಇರ್ಬೇಕು, ಇವ್ರುಗಳಿಂದಾನೇ ನನ್ನ ಜೀವನ ಹಾಳಾಗಿರೋದು ಇವತ್ತು, ನಾನು ಹೆಂಗೋ ಚೆನ್ನಾಗಿದ್ದೆ ನನ್ನ ಜೀವನದಲ್ಲಿ ಎಲ್ಲಾರ ಜೊತೆಗೂ ಖುಷಿ ಖುಷಿಯಾಗಿ, ಬಟ್ ಇವರೆಲ್ಲ ನನ್ನ ಜೀವನದಲ್ಲಿ ಬಂದ್ಮೇಲೆ ನನ್ನ ಜೀವನದಲ್ಲಿ ಯಾವ್ದು ಸರಿ ಹೋಗಿಲ್ಲ, ಎಲ್ಲಾನು ಪ್ರಾಬ್ಲಮ್ಸ್ ಮೇಲೆ ಪ್ರಾಬ್ಲಮ್ಸ್, ಎಲ್ಲಾನು ಇಂಥವ್ರಿಂದ ಇಂಥವ್ರ ಸಹವಾಸ ಬಿಡ್ಬೇಕು ಅಂತ ಹೇಳಿ ಎಲ್ಲಾರ ಸಹವಾಸನ ಬಿಡ್ತಾ ಇದ್ದಾರೆ. But this person feels very much like jealous. Sometimes ಅವ್ರಿಗೆ ಅನ್ಸುತ್ತೆ, ನಿಮ್ಮ ಜೀವನ ನೋಡ್ತಾ ಇದ್ದಾಗೆ, ನೀವು ಅವ್ರ ಜೊತೆಗಿದ್ದಾಗ ಅಥವಾ ಅಟ್ಲೀಸ್ಟ್ ಅವರು ನಿಮ್ಮ ಜೊತೆಗಿದ್ದಿದ್ರೆ ನೀವು ಎಷ್ಟೆಲ್ಲ ಅವ್ರಿಗೆ ಹೆಲ್ಪ್ ಮಾಡ್ತಾ ಇದ್ರಿ, ಎಷ್ಟೆಲ್ಲ ಅವ್ರಿಗೆ ನೀವು ಖುಷಿಯಿಂದ ಇರಿಸ್ತಾ ಇದ್ರಿ, ಇದನ್ನೆಲ್ಲ ನೋಡಿದ್ರೆ ತುಂಬಾನೇ ಮಿಸ್ ಮಾಡ್ಕೋತಾರೆ ನಿಮ್ಮನ್ನ. ಬಟ್ ಮಿಸ್ ಮಾಡ್ಕೊಳ್ಳೋದಿಕ್ಕೆ ಯಾಕೆಂತಂದ್ರೆ ಅವರೇ ನಿಮ್ಮನ್ನ ಬಿಟ್ಟೋಗಿರೋದು. ಅವರೇ ಬಿಟ್ಟೋಗಿ ಮತ್ತೆ ರಿಕನ್ಸಿಲೇಷನ್, ರಿಯೂನಿಯನ್ ಅಂತ ಹೇಳಿ ನಿಮಗೆ ಮತ್ತೆ ಯಾಮಾರ್ಸಕ್ಕೆ ಒಂದ್ ವ್ಯಕ್ತಿಗೆ ಇಷ್ಟ ಇಲ್ಲ. ಅವ್ರಿಗೆ ಗೊತ್ತಿದೆ ಅವರ ಬುದ್ಧಿ ಏನು, ಅವರ ಒಂದು ಯೋಚನೆಗಳು ಏನು, ಹೆಂಗೆ ಅವ್ರು ಯೋಚನೆ ಮಾಡ್ತಾರೆ ಅನ್ನೋದೆಲ್ಲ ಅವ್ರಿಗೆ ಗೊತ್ತಿದೆ. ಸೊ ಮತ್ತೆ ಇವ್ರ ಜೀವನದಲ್ಲಿ ನೆಮ್ಮದಿ ಇದೆ ಇವಾಗ. ಸೊ ನಾನು ಹೋಗಿ ಮತ್ತೆ ನೆಮ್ಮದಿ ಹಾಳು ಮಾಡಿ ನಾನು ಅವ್ರನ್ನ ಕಂಟ್ರೋಲ್ ಮಾಡೋದು, ಡಾಮಿನೇಟ್ ಮಾಡೋದು ಅಂದ್ರೆ ಅವ್ರ ಮಟ್ಟಿಗೆ ಏನಂತ ಅಂದ್ರೆ ನನ್ನ ಬುದ್ಧಿ ನಾನು ಬಿಡಲ್ಲ. ಸೊ ಅವ್ರು ಏನ್ ತಪ್ಪು ಮಾಡಿದ್ರು ನಿಮ್ಮ ಜೊತೆಗಿದ್ದು ಮತ್ತೆ ಅದನ್ನೇ ರಿಪೀಟ್ ಮಾಡ್ತಾರೆ ಅಂತ ಅವ್ರಿಗೆ ಫೀಲ್ ಆಗ್ತಾ ಇದೆ. ಸೊ ಹಾಗಾಗಿನೇ ಈ ಒಂದು ವ್ಯಕ್ತಿ ನಿಮ್ಮನ್ನ ಹಿಂದು ಮುಂದೆ ನೋಡ್ತಿದ್ದಾರೆ, ಕಾಂಟ್ಯಾಕ್ಟ್ ಮಾಡೋದಾ ಬೇಡವಾ, ಅಥವಾ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ಮಾತಾಡ್ತೀರಾ ಸರಿಯಾಗಿ ಅನ್ನೋದೆಲ್ಲ ಒಂದು ವ್ಯಕ್ತಿಗೆ ತುಂಬಾನೇ ಡೌಟ್ ಇದೆ. ಬಟ್ ಅವ್ರಿಗೆ ನಿಮ್ಮ ಬಗ್ಗೆ ಏನಿದೆ ಅಂತ ಅಂದ್ರೆ, ನೀವು ಸಹಿಸ್ಕೊಳ್ಳೋಷ್ಟು ಸಹಿಸ್ಕೋತೀರಿ, ಬಟ್ ಯಾರನ್ನು ಕೂಡ ಅಷ್ಟು ಈಸಿಯಾಗಿ ನೀವು ನಂಬೋದು ಇಲ್ಲ, ಮಾತಾಡ್ಸೋದು ಇಲ್ಲ ಅನ್ನೋದು ನಿಮ್ಮ ವ್ಯಕ್ತಿಗೆ ಗೊತ್ತಿದೆ. ಸೊ ಇವಾಗ ನಾನ್ ಕಾಂಟ್ಯಾಕ್ಟ್ ಮಾಡಿದ್ರೆ ಹೆಂಗಿರುತ್ತೆ ಅನ್ನೋದೆಲ್ಲ ಯೋಚನೆ ಮಾಡ್ಕೊಂಡಾಗೆಲ್ಲ ಈ ಒಂದು ವ್ಯಕ್ತಿಗೆ ಫೀಲ್ ಆಗತ್ತೆ, ವೆರಿ ನೆಗೆಟಿವ್ ಆಗಿ ಫೀಲ್ ಆಗತ್ತೆ. ಸೊ ಇವ್ರು ನನ್ನ ಜೊತೆಗೆ ಮಾತಾಡಲ್ಲ, ಬೈತಾರೆ, ಅಥವಾ ಇವ್ರ ಜೊತೆಗೆ ಮಾತಾಡಕ್ಕೆ ನನಗೆ ಮುಖ ಇಲ್ಲ, ಯಾಕಂದ್ರೆ ನಾನು ಎಲ್ಲಾನು ಕಳ್ಕೊಂಡಿದ್ದೀನಿ ನನ್ನ ಜೀವನದಲ್ಲಿ, ಮತ್ತೆ ಈ ಒಂದು ವ್ಯಕ್ತಿ ಯಾಕೆ ನನ್ನ ಜೀವನದಲ್ಲಿ ಬರ್ತಾರೆ, ಅವ್ರ ಜೀವನದಲ್ಲಿ ಎಷ್ಟು ಚೆನ್ನಾಗಿದ್ದಾರೆ, they are happy without me, so ಅವ್ರು ಚೆನ್ನಾಗಿರ್ಲಿ ಅಂತಾನೆ ಬಯಸ್ತಾ ಇದ್ದಾರೆ. ಬಟ್ ಕಾಂಟ್ಯಾಕ್ಟ್ ಯಾವಾಗ ಮಾಡ್ತಾರಪ್ಪ ಮುಂದೆ ಬರುವಂತ ದಿನಗಳಲ್ಲಿ ಅಂತ ಅಂದ್ರೆ, ನೆಕ್ಸ್ಟ್ 7 ಮಂತ್ಸ್ ಒಳಗಡೆ this person will contact you ಅಂತ ಹೇಳ್ತೀನಿ. Because to say sorry, ನಿಮ್ಮ ಹತ್ರ ಸಾರಿ ಕೇಳೋದಕ್ಕೆ, ಅವ್ರು ಮಾಡಿರೋ ತಪ್ಪಿಗೆ ಅವ್ರು ಒಪ್ಕೊಂಡು ನಿಮ್ಮ ಹತ್ರ ಸರೆಂಡರ್ ಆಗೋದಕ್ಕೆ ಈ ಒಂದು ವ್ಯಕ್ತಿ ನೆಕ್ಸ್ಟ್ 7 ಮಂತ್ಸ್ ಅಲ್ಲಿ ಕಾಂಟ್ಯಾಕ್ಟ್ ಮಾಡ್ತಾರೆ. ಬಟ್ ಇವಾಗಂತೂ ಕಾಂಟ್ಯಾಕ್ಟ್ ಮಾಡೋದಕ್ಕೆ ಅವರ ಜೀವನದಲ್ಲಿ ಯಾವ್ದು ಕೂಡ ಸಪೋರ್ಟ್ ಮಾಡ್ತಾ ಇಲ್ಲ, ಎಲ್ಲ ಅಪ್ಸ್ ಅಂಡ್ ಡೌನ್ಸ್ ಇದೆ ಅಂತ ಹೇಳ್ತಾ, God bless you and take care, guys.